ಇದುವರೆಗೆ ಎಷ್ಟು ಶವ ಸಂಸ್ಕಾರಗಳನ್ನು ಮಾಡಿದ್ರಿ?
ಸರ್ 16,000 ಮೇಲೆ ಮಾಡಿದ್ದೀವಿ ಸರ್.
ಎಷ್ಟು?
16,000 ಮೇಲೆ ಮಾಡಿ ಆರಾರು ಬಾಡಿ ಒಂದೊಂದು ಸತಿಗೆ ಶವಸಂಸ್ಕಾರ ಮಾಡಿದ್ದೀವಿ. ಆಮೇಲೆ ಫುಲ್ karnataka ದಲ್ಲಿ ಎಲ್ಲೂ ಆ ಫುಟ್ಪಾಟಲ್ಲಿ ಅನಾಥರು ಅಂತ ಬಿದ್ದಿರ್ತಾರಲ್ಲ, ಅವ್ರಿಗೆ ಯಾರು ಇಲ್ಲ, ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದರೂ ನನಗೆ ಫೋನ್ ಮಾಡ್ರು, ನಾವು ಬಂದು ಶವ ಸಂಸ್ಕಾರ ಮಾಡೋಕ್ಕೆ ರೆಡಿ ಸರ್.
ಹ್ಞೂ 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 ಯಾರು ಇಲ್ಲ. ಮಾಡ್ತೀನಿ. ಹ್ಞೂ ಹ್ಞೂ
ಇಷ್ಟೆಲ್ಲ ಅವಾರ್ಡ್ಗಳಿದೆ. ನಾನು ಸತ್ತ ಮೇಲೆ ನನ್ನ ಸಮಾಧಿಯಲ್ಲಿ ಯಾವುದು ಒಂದು ಅವಾರ್ಡು ದಫನ್ ಮಾಡಲ್ಲ.
ಹ್ಞೂ ಹ್ಞೂ
ನಮಗೆ ಡಾಕ್ಟ್ರೇಟ್ ಆಗಿದೆ, ಅದಕ್ಕೆ ಈಗ ಡಾಕ್ಟರ್ ಅಯ್ಯೂಬ್ ಅಹಮದಿ ಅಂತ.
ಓಕೆ.
ಏನಂದರೆ ಒಂದೇ ಜೊತೆ ಬಟ್ಟೆಗೆ ಇಷ್ಟು ವರ್ಷ ಸಂಪಾದನೆ ಮಾಡಬೇಕಾಗಿರೋದು. ಯಾರು ರೋಡಲ್ಲಿ ಆಕ್ಸಿಡೆಂಟ್ ಆಗಿದ್ರೆ, ಯಾರು ಫುಟ್ಪಾಟಲ್ಲಿ ಬಿದ್ದಿದ್ರೆ, ಶವ ಇದ್ದರೆ ಫಸ್ಟು ಹೋಗಿ ಅವರು ಮಖ ನೋಡಿ, ನಿಮ್ಮ ಕುಟುಂಬದವರು ಇರ್ಬೋದು.
ಹ್ಞೂ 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 ತಮ್ಮ ಸ್ವಂತ ತಂದೆನೋ ತಾಯಿನೋ ಸತ್ತಾಗಲೂ ಕೂಡ ನೋಡಕ್ಕೆ ಬರ್ದಿರೋಂಥ ಜನ.
ಡಿಕ್ಕಿಗೆ ಎರಡು ಬಾಡಿ, ಸೀಟ್ ಮೇಲೆ ಎರಡು ಬಾಡಿ, ಮಧ್ಯದಲ್ಲಿ ಒಂದು ಬಾಡಿ, ನನ್ನ ಪಕ್ಕದಲ್ಲಿ ಸೀಟ್ ಬರುತ್ತಲ್ಲ ಅದರಲ್ಲೂ ಒಂದು ಬಾಡಿ.
ಹ್ಞೂ ಹ್ಞೂ ಹಾಂ.
ಒಬ್ಬ ಮನುಷ್ಯಾಗಿ ಹುಟ್ಟಿದ ಮೇಲೆ ಒಬ್ಬ ಮನುಷ್ಯನ ಕೆಲಸಕ್ಕೆ ಬಂದಿಲ್ಲ ಅಂದರೆ ಅವ್ನು ಮನುಷ್ಯನೇ ಇಲ್ಲ, ಏನಾಗುತ್ತೆ ನೋಡಮ್ಮ ಮಾಡು ಅಂತ ನನ್ನ ಮೈಂಡಲ್ಲಿ ಬಂದು ನಾನು
ಅಲ್ಲಿ ಹಿಂದೂದು ಮುಸ್ಲಿಮ್ಸ್ ಅವ್ರದ್ದು ಬಾಡಿ ಅಂತ ಡಿಫ್ರೆನ್ಶಿಯೇಟ್ ಬಂದಾಗ
ಸರ್ ಏನಾರ ಒಂದು ಐಡೆಂಟಿಫೈ, ಏನಾರ ಹೆಸರು ಬರೋದು ಕೆಲವು ಇದಿದೆ.
ಹಾಂ ಅವನಿಗೆ ಹಾಂ ಹಾಂ
ಅದು ನೋಡಿ ಸರ್, ಅದು ಹಿಂದೂ ಮುಸ್ಲಿಂ ಸೆಕೆಂಡ್ರಿ, ಬಟ್ ಶವ ದೇವರು ಅಂತಾರೆ ಜನ ಬಾಯಿಯಿಂದ, ಆ ದೇವ್ರಿಗೆ ಏನು ಮಾಡಬೇಕು ಅದು ಮಾಡೋಕ್ಕೆ ಬರಲ್ಲ
ಹ್ಞೂ ಹ್ಞೂ ಇದು ಡಾಕ್ಟರ್ ಅಯೂಬ್ ಅಹಮದ್ ಅವರ ಆ್ಯಂಬುಲೆನ್ಸು. ಎಷ್ಟು ಸಾವಿರ ಹೆಣಗಳನ್ನು ಈ ಸಾಗಿಸಿದ್ರ ಈ
ಸರ್. ನಿಮ್ಮದು ಒಂದು ಒಳ್ಳೆ ಜಾಗಕ್ಕೆ ₹1 ಸೇರಿಸಿದ್ರು ಅದು ದೊಡ್ಡ ಇದು.
ನಮ್ಮ wrightnews ಕಡೆಯಿಂದ, ನಮ್ಮ 1 ರೂಪಾಯಿ ಚಾರಿಟಿ ಫೌಂಡೇಶನ್ ಕಡೆಯಿಂದ 1001 ರೂಪಾಯಿನ ಪ್ರತಿ ತಿಂಗಳು 1ನೇ ತಾರೀಕು ಸರಿಯಾಗಿ ನಿಮ್ಮ ಅಕೌಂಟಿಗೆ ಬರುತ್ತೆ. ಡೀಸೆಲ್ಗೆ ನೀವು ಬಳಸ್ಕೊಳ್ಳಿ, ಪ್ರತಿ ತಿಂಗಳು ಈ ಹಣ ನಿಮಗೆ ಬರುತ್ತೆ. ಶ್ರೀ ಅಯೂಬ್ ಅಹಮದ್ ಜಿ ಸಮಾಜ ಸೇವೆ. ನೀವು ನೋಡ್ತಾ ಇದ್ರ wrightnews. ಮನುಷ್ಯ ಎಲ್ಲೋ ಹುಟ್ಟುತ್ತಾನೆ, ಎಲ್ಲೋ ಸಾಯ್ತಾನೆ. ಹುಟ್ಟುವಾಗ ಯಾರೋ ಜೊತೆಲಿರ್ತಾರೆ, ಸತ್ತಾಗ ಕೊನೆಗೆ ಸಂಬಂಧಿಕರು ಕೂಡ ಜೊತೆಯಲ್ಲಿ ಇಲ್ಲ, ಅದ ಹೆತ್ತ ಮಕ್ಕಳು ಕೂಡ ಜೊತೆಯಲ್ಲಿ ಇರ. ಇವತ್ತು ಸಾವಿರಾರು ಕೋಟಿ ಒಡೆಯ ಏನಾದರೂ ಉಸಿರು ನಿಂತೋಗ್ಬಿಟ್ರೆ, ಒಂದು ಸತ್ತು ಹೋಗ್ಬಿಟ್ರೆ 10 ನಿಮಿಷ ಒಳಗಡೆ ಇಟ್ಕೊಳ್ಳಲ್ಲ, ಎತ್ತ ಆಚೆ ಹಾಕ್ಬಿಡ್ತಾರೆ. ಅಕಸ್ಮಾತ್ ಅವನಿಗೇನೋ ಸಣ್ಣದಾಗಿ ಗಾಯ ಇತ್ತು ಅಂತಂದರೆ, ಏನೋ ಒಂಚೂರು ಸಣ್ಣದಾಗಿ ಏನೋ ಕಾಯಿಲೆ ಇತ್ತು ಅಂತಂದರೆ ಅವನು ಮುಟ್ಟಿಸ್ಕೊಳ್ಳೋದಕ್ಕೆ ಹೋಗಲ್ಲ, ಎಲ್ಲಿ ಇನ್ಫೆಕ್ಷನ್ ಆಗ್ಬಿಡುತ್ತೋ ಅಂತ ಕರೆದ್ಬಿಟ್ಟು ಅವನು ಎತ್ತಿ ಬೇರೆಯವ್ರಿಗೆ ಹೇಳಿ ಆ ಬಾಡಿನ ಎತ್ತಿ ಹೊರಗಡೆ ಹಾಕಿಸಿ ಕೊನೆವರೆಗೂ ಕೂಡ ಜಸ್ಟ್ ಒಂದು ಪೂಜೆ ಮಾಡಿ ಹೋಗ್ತಾರೆ ಹೊರತೆ ಮತ್ತೆ ಅವನು ಮುಟ್ಟಿಸ್ಕೊಳ್ಳೋಕ್ಕೆ ಹೋಗಲ್ಲ. ಆದರೆ ಎಂಥ ಪರಿಸ್ಥಿತಿಯಲ್ಲೂ ಕೂಡ ಇರಲಿ, ಶವಗಳು, ಅನಾಥ ಶವಗಳು ಯಾವುದೇ ಪರಿಸ್ಥಿತಿಯಲ್ಲಿ, ಮೈ ಮೇಲೆ ಬಟ್ಟೆ ಇರಲಿ, ನಾಯಿಗಳು ಕಿತ್ತು ತಿಂದಿರಲಿ, ಗಾಯಗಳಾಗಿರಲಿ, ಏನೇ ಕಾಯಿಲೆ ಬಂದು ರಸ್ತೆಯಲ್ಲಿ ಬಿದ್ದಿರಲಿ, ಮೋರಿಲಿ ಬಿದ್ದಿರಲಿ, ಆ ಒಂದು ಶವಕ್ಕೆ ಸಂಸ್ಕಾರ ಮಾಡುವಂಥ ಸಂಸ್ಕೃತಿ ಇರುವಂಥವ್ರು ಆಯುಬ್, ಹೆಮ್ಮೆಯ ಭಾರತೀಯ. ನೋಡಿ, ಆಯುಬ್ ಅಂತಿದ್ದ ಹಾಗೆ ನಿಮ್ಗೆ ಅನ್ಸುತ್ತೆ ಈತ ಮುಸ್ಲಿಂ ವ್ಯಕ್ತಿ, ಯಾವುದೋ ವ್ಯಕ್ತಿ ಎಲ್ಲೋ ಸತ್ತು ಬಿದ್ದಿದ್ರು ಕೂಡ ಅಲ್ಲಿ ನೋಡೋದಕ್ಕೂ ಹೋಗಿ ತಮ್ಮ ಕೈಯಾರೆ ಆ ಒಂದು ಶವನ ತಗೊಂಡ್ಕೊಂಡು ಹೋಗಿ ಮಣ್ಣು ಮಾಡಿ ಅದನ್ನು ಬೆಂಕಿಗೆ ಇಟ್ಟು ಸ್ವರ್ಗ ಕೊಡುವಂಥ ಒಂದು ಒಳ್ಳೆ ಪುಣ್ಯದ ಕೆಲಸ ಮಾಡ್ತಿದ್ದಾರೆ ಅಯೂಬ್ ಅಹಮದ್, ಡಾಕ್ಟರ್ ಅಯೂಬ್ ಅಹಮದ್ ಅವರೇ. ಅಯೂಬ್, ಸೊ ನಮಸ್ಕಾರ, ಹೇಗಿದ್ದಾರೆ?
ನಮಸ್ತೆ, ಅಸ್ಸಲಾಮ್ ಅಲೈಕುಮ್. ಚೆನ್ನಾಗಿದ್ದೀನಿ.
ಚೆನ್ನಾಗಿದೆ. ಸೊ ನಿಮ್ಮ ಸಂಪೂರ್ಣ ಹೆಸರು?
ಅಯ್ಯೂಬ್ ಅಹಮದ್ ಜಿ ಅಂತ.
ಅಹಮದ್ ಅಂತ ಅಷ್ಟೇ. ಓಕೆ,
ನಮಗೆ ಡಾಕ್ಟ್ರೇಟ್ ಆಗಿದೆ, ಅದಕ್ಕೆ ಈಗ ಡಾಕ್ಟರ್ ಅಯ್ಯೂಬ್ ಅಹಮದ್ ಅಂತ ಇದ್ದೀನಿ ಚೆನ್ನಾಗಿ.
ಎಷ್ಟು ವರ್ಷ ನಿಮಗೆ?
ನಮಗೆ 45 ವರ್ಷ.
ಶವ ಸಂಸ್ಕಾರ ಅಂದರೆ ಅನಾಥ ಹೆಣಗಳನ್ನು ಸಂಸ್ಕಾರ ಮಾಡುವಂಥ ಕೆಲಸ ನೀವು ತಗೊಂಡ್ರಿ, ಯಾಕೆ ನೀವು?
ಒಂದು ಒಳ್ಳೆ ಕುಟುಂಬದಲ್ಲಿ ಹುಟ್ಟಿದ್ವಿ.
ಹ್ಞೂ
ನನಗೆ ದುಡ್ಡುಗೆ ಟೆನ್ಷನ್ ಇರಲಿಲ್ಲ, ಬಟ್ಟೆಗೆ ಟೆನ್ಷನ್ ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಮನೆಯಲ್ಲಿ ನಾನು ಚಿಕ್ಕವನು, 4 ಜನ ಅಣ್ಣ ತಮ್ಮದಿರು, 3 ಜನ ಅಕ್ಕ ತಂಗಿರು.
ಹ್ಞೂ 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 ಹ್ಞೂ
ಗಂಡರಲ್ಲಿ ನಾನು ಚಿಕ್ಕವನು. ಆದರೆ ಚಿಕ್ಕವನಿಗೆ ಜಾಸ್ತಿ ಪ್ರೀತಿ, ತಂದೆ ತಾಯಿ ಅಣ್ಣ ತಮ್ಮದಿರು ಎಲ್ಲ ಪ್ರೀತಿ ಮಾಡ್ತಾರಲ್ಲ, ಅದಕ್ಕೆ ನನಗೆ ಈ ಸ್ಕೂಲ್ ಕಳಿಸ್ತಾಯಿದ್ರು.
ಹ್ಞೂ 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 ಹ್ಞೂ
ಈ ಸ್ಕೂಲ್ 3ನೇ ಕ್ಲಾಸ್ ಓದಿದ್ದೀನಿ ಅಷ್ಟೇ, ಓದಿದ್ದು 3ನೇ ಕ್ಲಾಸ್ ಓದಿದ್ದೀನಿ.
ಮೂರನೇ ಕ್ಲಾಸ್ ಓದಿರೋದು. ಹಾಂ.
ಆಗ ಸ್ಕೂಲ್ ಹೋಗುವಾಗ ಅಲ್ಲಿಂದ ಎಲ್ಲರಿಗೆ ರಿಸಲ್ಟು ನಿಮ್ಮ ಮಗ ಪಾಸ್ ಆಯಿತು ಪಾಸ್ ಆಯಿತು ಅಂತ ಕೊಳ್ತಾರೆ, ನಿಮಗೆ ಗೊತ್ತು.
ಹ್ಞೂ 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 ಹ್ಞೂ
ನನ್ನ ರಿಸಲ್ಟ್ ಏನಂದರೆ, ನಿನ್ನ ಮಗ ಓದಲ್ಲ ಓದಲ್ಲ, ಯಾರು ಭಿಕ್ಷಕರು ಇದ್ದರೆ ಅವ್ರ ಜೊತೆಯಲ್ಲಿ ಇರ್ತಾನೆ, ಯಾರನ್ನಾರು ಬಿದ್ದಿದ್ರೆ ಅವ್ರ ಜೊತೆಯಲ್ಲಿ ಇರ್ತಾನೆ, ಇವನು ಓದಲ್ಲ, ಸುಮ್ಮನೆ ಏನಕ್ಕೆ ದುಡ್ಡು ವೇಸ್ಟ್ ಮಾಡ್ತೀರಾ ಅಂತ ನಮ್ಮ ತಂದೆಗೆ ಅದೇ ರಿಸಲ್ಟ್ ಕೊಡ್ತಾಯಿದ್ರು.
ಹ್ಞೂ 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 ಹ್ಞೂ
ಆವಾಗ ಏನಂದರೆ ಚಿಕ್ಕ ಬಟ್ಟೆ ಹಾಕ್ತಾಯಿದ್ದಲ್ಲ, ನಮ್ಮ ಫ್ರೆಂಡ್ಸಲ್ಲಿ ಕೆಲವು ಜನಂದು ಬಟ್ಟೆ ಚೆನ್ನಾಗಿರ್ಲಿಲ್ಲ, ಕೆಲವು ಹತ್ರ ಶರ್ಟ್ ಪ್ರಾಬ್ಲಮ್.
ಹ್ಞೂ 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 ಹ್ಞೂ
ಆಗ ನನಗೆ ಬಟ್ಟೆ ತಂದರೆ ನಮ್ಮ ತಂದೆ ನನಗೆ ಒಂದು ಜೊತೆ ತರ್ತಾ ಇರಲಿಲ್ಲ, 4-5 ಜೊತೆ ತರೋದು.
ಹ್ಞೂ ಓಕೆ, ಮುದ್ದಿನ ಮಗ ಅಂತನಾ?
ಚಿಕ್ಕವನು ಅವನು.
ಚಿಕ್ಕವನು ಅಂತ.
ನಾನು ಭಾಳ ದಿಮಾಗ್ ಇದ್ದಿತ್ತು.
ಹ್ಞೂ ಹ್ಞೂ ತುಂಬ ಚೂಟಿ.
ಏನಾರು ಕೆಲಸ ನೋಡಿದ್ರೆ, ಏನಾರು ಕೆಲಸ ನೋಡಿದ್ರೆ ಅದು ಮಾಡಿ ತೋರಿಸ್ತಾ ಇದ್ದೆ ನಾನು.
ಹಾಂ. ಹ್ಞೂ ಹ್ಞೂ
ಆಗ ಏನಾಯಿತು ಅಂದರೆ ಶರ್ಟ್ ಕೊಟ್ಬಿಡೋದು ಅವ್ರಿಗೆ.
ಹ್ಞೂ
ಆಗ ಅಪ್ಪ ಕೇಳೋದು, ಎಲ್ಲೋ ಶರ್ಟ್ ಅಂದರೆ, ಅಪ್ಪ ಯಾರು
ಹ್ಞೂ ಹಿಂಗೆ ಹಿಂಗೆ ಕೂತ್ಕೊಂಡು ಸ್ವಲ್ಪ ಕ್ರಾಸ್, ಇನ್ನೊಂಚೂರು ಕ್ರಾಸ್. ಹಾಂ ಹಾಂ ಹಾಂ.
ಕಳ್ಳರು ಕಿತ್ಕೊಬಿಟ್ರು ಶರ್ಟ್, ಮತ್ತೆ ಯಾಕೋ ಪ್ಯಾಂಟ್ ಕಿತ್ತಂದಿಲ್ಲ, ಏ ಪ್ಯಾಂಟ್ ಬಿಟ್ಬಿಟ್ರು ಅಪ್ಪ ಅಂತ.
ಹ್ಞೂ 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 ಹ್ಞೂ
2-3 ದಿನಕ್ಕೆ ನಮ್ಮ ಫ್ರೆಂಡ್ ಹಾಕ್ಕೊಂಡು ಬಂದರೆ ನಗಿಯೋದು.
ಹ್ಞೂ
ಅದೇ ಥರ ಆಗಿ ನನಗೆ ಸ್ವಲ್ಪ ವಯಸ್ಸಿಗೆ ಬಂದೆ ನಾನು.
ಹ್ಞೂ
ನನಗೆ ಆಸೆ ಏನಂದರೆ, ನನ್ನ ಹತ್ರ 2-3 ಬೈಕ್ ಇರಬೇಕು, 2-3 ಸೈಕಲ್ ಇರಬೇಕು ಅಂತ.
ಹ್ಞೂ ಹ್ಞೂ ಓಕೆ. ಹಾಂ.
ನಾನು ಯಾವ ಗಾಡಿ ಓಡಿಸ್ಬೇಕು ಅದಕ್ಕೆ ಬಟ್ಟೆ ಚೇಂಜ್ ಮಾಡ್ಕೊಂಡು ಸೈಕಲ್ ಆಗಲಿ ಬೈಕ್ ಆಗಲಿ ತಗೋತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
19 ವರ್ಷ ಆಯಿತು ನನಗೆ.
ಹ್ಞೂ
ಒಂದು ಆಸೆ ಏನಂದರೆ, ನಮ್ಮ ಮಾಮ ಅವರೆಲ್ಲ ಕಾರ್ ಎಲ್ಲ ಮಡಗಿದ್ರು, ನಾನು ಕಾರ್ ತಗೊಳ್ಳೋಣ ಅಂತ ಒಂದು ಆಸೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆ ಆಸೆಗೆ ನಾನು ಗುಂಡ್ಲುಪೇಟಲ್ಲಿ ಕಾರ್ ಸಿಕ್ತು.
ಹ್ಞೂ ಹ್ಞೂ
ಆಗ ಫೋನು ಭಾಳ ಕಡಿಮೆ ಆದರೂ ನಾನು ಫೋನ್ ಮಡಗಿದ್ದೆ ಆ ಟೈಮ್.
ಹ್ಞೂ ಹ್ಞೂ ಹ್ಞೂ
ಇನ್ಕಮಿಂಗ್ 17 ರೂಪಾಯಿ, ಔಟ್ ಗೋಯಿಂಗ್ 21 ರೂಪಾಯಿನೂ.
ಓಹ್, ಅವಾಗಲೇ ಫೋನ್ ಇಟ್ಟಿದ್ರಿ?
ಆವಾಗ 150 ಟನ್ ಮೋಟ್ರೋಲ ಇಷ್ಟಿಷ್ಟು ದಪ್ಪ ಬರ್ತಾಯಿತ್ತು, ಅದು ನಾನು ಇಟ್ಟಿದ್ದೆ.
ಹ್ಞೂ, ಹೌದು. ಹ್ಞೂ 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 ಹ್ಞೂ
ಆಗ ನಾನು ಗುಂಡ್ಲುಪೇಟೆಗೆ ಹೋಗುವಾಗ
ಹ್ಞೂ
ಬಂಡಿಪಳ್ಯ ಅಂತ ಈಗ ಹೆಸರು ಇದೆ, ಅಲ್ಲಿ ಒಂದು ಶವ ಬಿದ್ದಿತ್ತು.
ಹ್ಞೂ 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 ಓಕೆ.
ನಮ್ಮ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನಬಿ ಅಂತೀವಿ ನಾವು, ಅವ್ರು ಏನು ಹೇಳಿದ್ದಾರೆ ಅಂದರೆ ಕುರಾನಲ್ಲಿ ಒಂದು ಅಕ್ಷರ, ಯಾರು ರೋಡಲ್ಲಿ ಆಕ್ಸಿಡೆಂಟ್ ಆಗಿದ್ರೆ, ಯಾರು ಫುಟ್ಪಾಟಲ್ಲಿ ಬಿದ್ದಿದ್ರೆ, ಶವ ಇದ್ದರೆ ಫಸ್ಟು ಹೋಗಿ ಅವರು ಮಖ ನೋಡಿ, ನಿಮ್ಮ ಕುಟುಂಬದವರು ಇರ್ಬೋದು ಅಥವಾ ನಿಮ್ಮ ರಿಲೇಟಿವ್ ಏನಾರೇ ಇರ್ಬೋದು.
ಹ್ಞೂ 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 ಓಕೆ. ಹ್ಞೂ
ನಾನು ಬಸ್ ಅವರು ಡ್ರೈವರ್ಗೆ ಹೇಳ್ದೆ, ಅಣ್ಣ 5 ನಿಮಿಷ ನಿಲ್ಸೋಣ, ನಾನು ನೋಡ್ಕೊಂಡು ಬರ್ತೀನಿ ಅಂತ ಹೋಗಿದೆ.
ಹ್ಞೂ
ಹೋಗಿದ್ರೆ ಐಡೆಂಟಿಫೈ ಇಲ್ಲ, ಆ ಬಾಡಿ ಅಲ್ಲೇ ಬಿದ್ದಿದೆ, ನನಗೆ ಐಡೆಂಟಿಫೈ ಆಗಿಲ್ಲ.
ಓಕೆ. ಹ್ಞೂ ಹ್ಞೂ
ನಾನು ತಿರ್ಗಾ ಬಸ್ ಹತ್ತಿ ನಾನು ಗುಂಡ್ಲುಪೇಟೆಗೆ ಹೋಗಿದೆ.
ಹ್ಞೂ ಹ್ಞೂ
ಸುಮಾರು ಅಲ್ಲಿಂದ ಮೈಸೂರಿಗೆ ಬರೋವರೆಗೂ 7ರಿಂದ 8 ಗಂಟೆ ಟೈಮ್ ಆಗಿತ್ತು.
ಹ್ಞೂ ಹ್ಞೂ
ಕಾರ್ ತೊಗೊಂಡು ಬರ್ತಾಯಿದ್ದೀನಿ, ಆ ಶವ ಅಲ್ಲೇ ಬಿದ್ದಿದೆ.
ಹ್ಞೂ ಹ್ಞೂ
ಆಗ ಆರ್ಮಿಯವರು ಚೆಕ್ ಪೋಸ್ಟಲ್ಲಿ ಕೂತ್ಕೋತಾರಲ್ಲ, ಹಿಂದಿ ಕೂತಿದ್ರು.
ಹ್ಞೂ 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 ಹ್ಞೂ
ಕ್ಯಾ ಹುವಾ ಬೈ ಅಂತ ನಾನು ಹೇಳ್ದೆ.
ಹ್ಞೂ ಹ್ಞೂ
ಕೋಯಿ ನೈ ಹೈನಾ ಅಂದರು. ಮೈ ಹೋನಾ ಅಂತ ನಾನು ಒಂದು ಮಾತು ಹೇಳಿದ್ದೆ.
ಹ್ಞೂ ಹ್ಞೂ
ಆ ಮಾತು ಮೈ ಹೋನಾ ಅಂತ ಎಷ್ಟೋ ಜನ ಅದು ನಿಮ್ಮ ಮಾತು ಕೇಳ್ಕೊಂಡು ಶಾರುಖ್ ಖಾನ್ ಫಿಲಿಮ್ ಮಾಡಿರಬೇಕು ಅಂತ ಒಂದು ಉತ್ತರ ಕೊಟ್ಟರು.
ಹ್ಞೂ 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 ಅಂದರೆ ಆ ಬಾಡಿಗೆ ಯಾರಿದ್ದಾರೆ ಅಂತ ನೀವು ಕೇಳಿದ್ರಾ?
ಯಾರಿದ್ದಾರೆ ಅಂದರೆ ಅವ್ರು ಯಾರಿಲ್ಲ, ನಾನಿದ್ದೀನಲ್ಲ ಅಂತ ಹೇಳಿ ನಾನು ಹೋಗಿದೆ.
ಹಾಂ. ಎಸ್. ಓಕೆ. ಹಾಂ.
ನನ್ನ ತಂದೆ ಹೆಸರು ಜೋರಾಗಿತ್ತು, ನನ್ನ ತಂದೆ ಹೆಸರು ಫೇಮಸ್ಸು.
ಓಕೆ. ಹ್ಞೂ
ಆಗ ಆ ಬಾಡಿ ಎತ್ಕೊಂಡು ಮೊದಲನೇ ಸತಿ ತಂದೆ ತಾಯಿ ಕೂತಿಸ್ತಾರೆ, ದೇವಸ್ಥಾನಗೆ, ಮಸೀದಿಗೆ, ಗೌರಿಗೆ ಗಾಡಿ ತಗೊಂಡೋಗಿ ಫಾತೆಹಾನು ಪೂಜಾನು ಮಾಡಿಸ್ತಾರೆ.
ಹ್ಞೂ ಹ್ಞೂ
ಮೊದಲನೇ ಸತಿ ನಾನು ಬಾಡಿ ಎತ್ತಿ ಬ್ಯಾಕ್ ಸೀಟಲ್ಲಿ ಹಾಕೋಬಿಟ್ಟೆ, ಹೊಸ ಗಾಡಿಯಲ್ಲಿ.
ಹೊಸ ಗಾಡಿಗೆ. ಅವಾಗ ತಾನೇ ಪೂಜೆ ಮಾಡ್ಸಕ್ಕೆ ಹೋಗುವಂಥ ಗಾಡಿಗೆ, ನೀವು ಪ್ರೀತಿಯಿಂದ ತೆಗೆದುಕೊಂಡಂಥ ಆ ಒಂದು ಆ ವ್ಯಾನಿಗೆ.
ಹಾಂ, ಪೂಜೆ ಮಾಡ್ಸೋಕೆ ಹೋಗೋದು. ಹಾಂ, ಯಾಕಂದರೆ ಪೈಗಂಬರ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿರೋದು ಒಂದು ಮಾನವೀಯತೆ ಮಾತದು, ನಾವು ಅದು ಬಿಟ್ಟೋಗೋದು.
ಹ್ಞೂ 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 ಖುರಾನಲ್ಲಿ ಇದೆಯಾ ಅದು ಆ ಥರ?
ಹಾಂ, ಅದು ಎಲ್ಲ ಹದೀಸ್ ಎಲ್ಲ ಇದಿರಲ್ಲ, ಅದರಲ್ಲಿ ಬರೆದಿರ್ತಾರೆ.
ಹಾಂ. ಹ್ಞೂ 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 ಹ್ಞೂ
ಆಗ ನಾನು ತಗೊಂಡು ಬರುವಾಗ ಕೆಲವು ಜನ ನಮ್ಮ ಮನೆಯಲ್ಲಿ ಹೇಳ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಪೊಲೀಸವರು ಬಂದ್ಬಿಟ್ರು ಮನೆ ಹತ್ರ, ಅಪ್ಪ ಅಮ್ಮ ಎಲ್ಲ ಹೆದರ್ಕೊಬಿಟ್ರು.
ಹ್ಞೂ
ಆಗ ಏನಾಯಿತು ಅಂದರೆ, ನಿಮ್ಮ ಮಗ ಏನು ಕಳ್ತನ ಮಾಡಿಲ್ಲ, ಒಳ್ಳೆ ದೊಡ್ಡ ಕೆಲಸ ಮಾಡಿದ್ದಾನೆ, ಅದಕ್ಕೆ ನಾವು ಒಂದು ಸನ್ಮಾನ ಅಂತ ಮಾಡ್ಕೊಂಡಿದ್ವಿ ಪೊಲೀಸವರು.
ಹ್ಞೂ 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 ಯಾರು ಬಂದಿದ್ದು ಮನೆ ಹತ್ರ? ಪೊಲೀಸ್ನವರಾ?
ಹ್ಞೂ,
ಓಕೆ. ಅಂದರೆ ನೀವು ಅನಾಥ ಆ ಒಂದು ಶವಕ್ಕೆ ನೀವು ಹೊಸ ಗಾಡಿಗೆ ತಗೊಂಡು ಇಟ್ಕೊಂಡು ಶವ ಸಂಸ್ಕಾರ ಮಾಡಿಬಿಟ್ಟು ಬಂದ್ಬಿಡ್ತೀರಿ.
ಹೊಸ ಗಾಡಿಗೆ ತಗೊಂಡು ಶವ ಸಂಸ್ಕಾರ ಮಾಡಿದ್ರು. ಹಾಂ, ಆಗ ಬಂದು ಪೊಲೀಸವ್ರಿಗೆ ಗೊತ್ತಾಗುತ್ತೆ ನಾನೇ ಅಂತ.
ಓಹೋ. ಹಾಂ, ಪೊಲೀಸವ್ರಿಗೆ ಗೊತ್ತಾಗತ್ತೆ ನೀವೇ ಅಂತ. ಹ್ಞೂ
ಆಗ ತಂದೆಗೆ ಏನಂದರೆ, ಪೊಲೀಸ್ನವ್ರು ಈ ಕಾಲದಲ್ಲಿ ಬಂದರೆ ಎದುರ್ಕೋತಾರಲ್ಲ ಜನ, ಆ ಥರ ಹಾಂ ಹಾಂ, ತುಂಬ ಈಗಲೇ ಇಷ್ಟಿದೆ ಅಂದರೆ ಮೊದಲು ಎಲ್ಲ ಏರಿಯಾದವ್ರು ತುಂಬ್ಕೊಬಿಟ್ಟಿದ್ರು.
ಹ್ಞೂ ಹ್ಞೂ ಹೆದರ್ಕೋತಾರೆ. ಹೌದು, ಮೊದಲಿನ ಎಷ್ಟು ಹೆದರ್ಕೋತಾ ಇದ್ರು. ಹ್ಞೂ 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 ಓಕೆ.
ಆವಾಗ ಪೊಲೀಸ್ನವ್ರು ಹೇಳಿದ್ರು, ನಿಮ್ಮ ಮಗ ಕಳ್ತನ ಏನೂ ಮಾಡಿಲ್ಲ, ಅವನು ಮಾಡಿರೋದು ಕೆಲಸಕ್ಕೆ ನಾವು ಒಂದು ಸನ್ಮಾನ ಥರ ಅಂತ ನನಗೆ ಕರ್ಕೊಂಡು ಹೋಗಿದ್ರು.
ಹ್ಞೂ ಹ್ಞೂ ಹ್ಞೂ
ಆಗ ನನಗೆ ಕವರಲ್ಲಿ 150 ರೂಪಾಯಿ ಗಿಫ್ಟು ಕೊಟ್ಟರು.
ಹೌದು. ಎಷ್ಟು ವರ್ಷದಿಂದ?
25 ವರ್ಷದ ಮುಂಚೆ.
25 ವರ್ಷದಿಂದ. ಅದೇ ಆರಂಭ ನೀವು ಮಾಡಿದ್ದು.
ಹ್ಞೂ ಹ್ಞೂ,
ಅನಾಥಾಶ್ರಮಕ್ಕೆ ಮುಕ್ತಿ ಕೊಟ್ಟರೆ ಪೊಲೀಸರು ನಿಮಗೆ ಗುರುತಿಸಿದ್ರು, ಮನೆ ಹತ್ರ ಬಂದು ಸನ್ಮಾನಕ್ಕೆ ಕರ್ಕೊಂಡೋಗಿ 150 ರೂಪಾಯಿ ಕೊಟ್ಟರು.
ಗುರ್ಸಿದ್ರು, ಕರ್ಕೊಂಡೋಗಿ 150 ರೂಪಾಯಿ ಕೊಟ್ಟರು. ಅದರಲ್ಲಿ 50 ರೂಪಾಯಿ ನಾನು ಖರ್ಚು ಮಾಡಿದ್ದೀನಿ, 100 ರೂಪಾಯಿ ಇನ್ನೂವರೆಗೂ ಮಡಗಿದ್ದೀವಿ ನಾವು, ಇನ್ನೂ ಇದೆ, ಈವಾಗಲೂ ಇದೆ.
ಹ್ಞೂ ಇನ್ನೂ ಇದೆಯಾ ಇವಾಗ್ಲೂ? ಮೊದಲನೇ ಅನಾಥಾಶ್ರಮವನ್ನು ಸಂಸ್ಕಾರ ಮಾಡಿದ್ದಕ್ಕೆ.
ಹ್ಞೂ ಹ್ಞೂ ಹ್ಞೂ, ಆಗ ನಾನು ಮನೆಗೆ ಬಂದೆ.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿ ಕೋಪ ಮಾಡ್ರು, ತಂದೆ ತಾಯಿ ಅಣ್ಣ ತಮ್ಮದಿರು ಎಲ್ಲ ಕೋಪ ಮಾಡ್ರು.
ಹ್ಞೂ ಹ್ಞೂ ಹ್ಞೂ.
ನಾನು ಬೇಜಾರಾಗಿ ಫ್ರೆಂಡ್ಸ್ ಎಲ್ಲ ಟೀ ಕುಡಿಯೋಕ್ಕೆ ಬಂದರು, ಹಿಂಗೆ ಕುಡಿತಾ ಕುಡಿತಾ ಮಖ ತಿರ್ಸ್ಕೊಳ್ಳೋದು.
ನಿಮ್ಮನ್ನು ಮನೆಗೆ ಬಂದು?
ಹಾಂ, ಇಲ್ಲೇ ಹೋಟ್ಲ್ ಹತ್ರ ಟೀ ಕುಡಿದ್ರು ಹಿಂಗೆ ಕುಡಿತಾ ಇದ್ರು.
ಹಾಂ ಹಾಂ.
ನಾನು ಮುಂದೆ ಬಂದರೆ ಹಿಂಗೆ ಮಖ ತಿರ್ಸ್ಕೊಬಿಡೋದು.
ಹ್ಞೂ
ಯಾರು ಫ್ರೆಂಡ್ ಮಾತಾಡ್ತಾ ಇಲ್ಲ. ನಾನು ಹುಚ್ಚನ್ ಥರ ಆಗ್ಬಿಟ್ಟೆ.
ಹ್ಞೂ ಹ್ಞೂ
ಬೇಡಪ್ಪ ಮೈಸೂರು ಸವಾಸ ಅಂತ ನಾನು ಮೈಸೂರು ಬಿಟ್ಟು ಬೆಂಗಳೂರಲ್ಲಿ ಮಾವಳ್ಳಿ ಇಸ್ಪಿಲಾಸ್ ಮಿನರಲ್ ವಾಟರಲ್ಲಿ ಕೆಲಸ ಸಿಕ್ತು ನನಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ಸಂಬಳನೂ ಕಡಿಮೆ ಆ ಕಾಲದಲ್ಲಿ ಹೇಳ್ತಾ ಇರೋದು.
ಹ್ಞೂ. ಹಾಂ ಹಾಂ ಹಾಂ.
ಊಟ ಸಿಕ್ತು, ಸಂಬಳನೇ ಬೇಡ, ಊಟ ಸಿಕ್ಕಿದ್ರೆ ಸಾಕು, ಮನಿಕೊಳ್ಳೋಕ್ಕೆ ಜಾಗ ಅಂತ ನಾನು ಇದು ಮಾಡ್ದೆ.
ಸಾಕು ಅನ್ನೋ ಇದ್ರಿ. ಹಾಂ ಹಾಂ ಹಾಂ.
ಆ ಟೈಮಲ್ಲಿ
ಹ್ಞೂ
ಭಾನುವಾರ ಬತ್ತು.
ಹ್ಞೂ
ನಮ್ಮ ಮಾಲೀಕ್ನವ್ರಿಗೆ ಹೇಳಿದ್ರೆ, ಅಣ್ಣ ಲಾಲ್ಬಾಗ್ ಅಂತ ಹೆಸರು ಕೇಳಿದ್ದೀನಿ, ಬಟ್ ಲಾಲ್ಬಾಗ್ ನೋಡಿಲ್ಲ ಹೇಳಿದ್ದಕ್ಕೆ, ಆಯಿತು ಇವತ್ತು ರಜಾ ಇದೆ ಹೋಗಿ ಬನ್ನಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ.
ಆಯಿತು ಅಂತ ನಾನು ಹೋಗಿದ್ರೆ ಅಲ್ಲಿ ಒಂದು ಗೊತ್ತಲ್ಲ ಲಾಲ್ಬಾಗ್ ಅಂದರೆ ಎಷ್ಟು ಪಬ್ಲಿಕ್ ಇರ್ತಾರೆ, ಸಾವಿರಾರು ಜನ ಇದ್ದಾರೆ.
ಹೌದು. ಹ್ಞೂ. ಹೌದು. ಹ್ಞೂ
ನಾನು ಏನು ತಿಳ್ಕೊಂಡಿದ್ದೀನಿ ಅಂದರೆ ಯಾವುದು ಶೂಟಿಂಗ್ ನಡೀತಾ ಇದೆ, ಈಗ ನಾನು ಶೂಟಿಂಗಲ್ಲಿ ಹೋಗಿ ಫೋಟೋ ತೊಗೋಬೋದು ಫಿಲಿಮ್ ಆ್ಯಕ್ಟ್ರ್ ಜೊತೆ ಅಂತ ನಾನು ಫೋಟೋಗ್ರಾಫರ್ಗೆ ಮಾತಾಡಿದೆ.
ಹ್ಞೂ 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 ಹ್ಞೂ
ಅಣ್ಣ ಅದು ಫೋಟೋ ಶೂಟಿಂಗ್ ಅಲ್ಲ ಅಣ್ಣ ಅದು.
ಹ್ಞೂ
ನಾನು ಲಾಲ್ಬಾಗ್ ಹತ್ರ ಹೋಗಿ ನೋಡಿದ್ರೆ ಅಲ್ಲಿ ಬೇಕಾದಷ್ಟು ಜನ ತುಂಬ್ಕೊಂಡಿದ್ದಾರೆ.
ಹ್ಞೂ.
ನಾನು ಗೊತ್ತಾಯಿತು, ಫೋಟೋಗ್ರಾಫರ್ಗೆ ಹೇಳಿದೆ ಅದು ಶೂಟಿಂಗ್ ಅಲ್ಲಪ್ಪ, ಅದು ಶವ ಬಿದ್ದಿರೋದು ಅಂತ ಹೇಳಿದ್ರು.
ಓ. ಹ್ಞೂ ಹ್ಞೂ
ನಾನು ಹೋಗಿ ಹತ್ರದಿಂದ ನೋಡಿದೆ, ತುಂಬ ವಯಸ್ಸವರು ಇದ್ದಿದ್ರು ಪಾಪ.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ನೋಡಿ ಯೋಚನೆ ಮಾಡಿದೆ, ನಾನು ಈ ಶವ ಏನಾರು ಎತ್ತಿದ್ರೆ, ನಾನು ಮೈಸೂರಲ್ಲಿ ಶವ ಎತ್ತಿ ನಾನು ಬೆಂಗಳೂರು ಬಂದಿದ್ದೀವಿ, ಇಲ್ಲಿ ಎದ್ಬಿಟ್ರೆ ನನ್ನ ಕೆಲಸದಿಂದ ತೆಗ್ದು ಕಳಿಸ್ಬಿಡ್ತಾರೆ, ಬಾಂಬೆಗೆ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಆಗಲಿ, ಆದರೆ ಒಂದು ಮಾತು ನನ್ನ ಬತ್ತು, ಆ ಪೈಗಂಬರ್ ಮೊಹಮ್ಮದ್ ಸಲಾಂ ಸಲಾಂ ಹೇಳಿದಾರಲ್ಲ ಹದೀಸ್, ಆ ಮಾತು ಬತ್ತು.
ಹ್ಞೂ ಹ್ಞೂ
ಒಬ್ಬ ಮನುಷ್ಯಾಗಿ ಹುಟ್ಟಿದ ಮೇಲೆ ಒಬ್ಬ ಮನುಷ್ಯನ ಕೆಲಸಕ್ಕೆ ಬಂದಿಲ್ಲ ಅಂದರೆ ಅವ್ನು ಮನುಷ್ಯನೇ ಇಲ್ಲ, ಏನಾಗುತ್ತೆ ನೋಡಮ್ಮ ಮಾಡು ಅಂತ ನನ್ನ ಮೈಂಡಲ್ಲಿ ಬಂದು ನಾನು ಅಲ್ಲಿ ಕೂಡ ನನ್ನ ಗಾಡಿ ಇರಲಿಲ್ಲ ಅಲ್ಲಿ.
ಹ್ಞೂ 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 ಹ್ಞೂ. ಹೌದು, ಆ ಗಾಡಿ ಇಲ್ಲೇ ಬಿಟ್ಬಿಟ್ಟು ಹೋಗಿದ್ರಿ ಹೊಸದು.
ಹ್ಞೂ, ಇಲ್ಲೇ ಬಿಟ್ಬಿಟ್ಟು ಹೋಗಿದ್ದೆ.
ಹಾಂ
ಆಗ ಸಿಂಗಲ್ ರೋಡ್ ಸರ್ ಆ ಟೈಮ್, ಭಾಳ ಚಿಕ್ಕ ರೋಡ್ ಆ ಟೈಮಲ್ಲಿ.
ಹಾಂ. ಚಿಕ್ಕ ರೋಡ್ ಇತ್ತು. ಹೌದು, ಒಂದು ವೇಳೆ ಇರಲಿಲ್ಲ.
ಫೋನ್ ಮಾಡಿದ್ರೆ ಇವನು ಮಹಾರಾಜ ಆ ಥರ ಬೆಲೆ.
ದೊಡ್ಡ ಮಹಾರಾಜ. ಹಾಂ.
ಆಗ ನಾನು ಅವರು ಪೊಲೀಸ್ ಅವ್ರ ಗಾಡಿಯಲ್ಲಿ ಬಾಡಿ ಹಾಕ್ಕೊಂಡು ನಾನು ಮಾರ್ಚರಿಗೆ ಶಿಫ್ಟ್ ಮಾಡ್ರೆ, ಆಗ ಫೋಟೋ ತೊಗೊಂಡಿದ್ರು ಪೊಲೀಸ್ನವರು, ಐಡೆಂಟಿಫೈಗೆ ಫೋಟೋ ಗಿಟು.
ಹ್ಞೂ ಹ್ಞೂ. ಹಾಂ, ನಿಮ್ಮದು. ಹಾಂ ಹಾಂ.
ಅವ್ರ ಮಗ ಅಲ್ಲಿ ಹೋಗಿದ್ದಾನೆ.
ಹ್ಞೂ
ಅಲ್ಲಿ ಹೋಗ್ಬಿಟ್ಟು ಕೇಳಿದ್ರು, ಫೋಟೋ ಎಲ್ಲ ನೋಡ್ಬಿಟ್ಟು ಎಷ್ಟೋ ಸ್ವಲ್ಪ ದಿನದಲ್ಲಿ ಹಾಲಿನ ತುಪ್ಪ ಏನು ಪೂಜೆ ಮಾಡೋಕ್ಕೆ ಅಲ್ಲಿ ಸ್ಪ್ಲಾಶ್ ಮಿನರಲ್ ವಾಟರ್ ಅಂದರೆ ಅಲ್ಲಿ ಬೆಂಗಳೂರಿಗೆ ಮೊದಲನೇ ಫ್ಯಾಕ್ಟ್ರಿ ಅದು, ಬಿಸ್ಲೆರಿ ವಾಟ್ರ್ ಆವಾಗ ಆವಾಗ ಶುರುವಾಗಿತ್ತು.
ಹ್ಞೂ. ಓಕೆ. ಹಾಂ ಹಾಂ. ಹ್ಞೂ
ಅವರು ನಮ್ಮ ಫ್ಯಾಕ್ಟ್ರಿಗೆ ಬಂದರು, ನೀರು ಇಷ್ಟು ಬಾಟಲ್ ಬೇಕು ಅಂತ ಇದು ಮಾಡೋಕ್ಕೆ.
ಹ್ಞೂ. ಓಕೆ. ಹಾಂ.
ನಾನು ಕೂಲಿಗೆ ಸೇರ್ಕೊಂಡಿರೋದು, ಕೂಲಿ ಮಾಡೋಕ್ಕೆ.
ಹ್ಞೂ ಹ್ಞೂ
ಆವಾಗ ನಿಮ್ಮ ಹೆಸರು ಅಯ್ಯೂಬ್ ಅಹಮದ್ ಅವರಲ್ಲ?
ಹ್ಞೂ
ಹ್ಞೂ ಸರ್ ಅಂದೆ.
ನೀವು ನನ್ನ ಕೈ ಹಿಡ್ಕೊಂಡು ಇದು ಮಾಡಿದ್ರು, ನಮಸ್ಕಾರ ಮಾಡಿದ್ರು.
ನಮಸ್ಕಾರ ಮಾಡಿದ್ರು.
ನಾನು ಗಾಬರಿ ಆಗ್ಬಿಟ್ಟೆ, ಏನಪ್ಪ ಇದು ಅಂತ.
ಹಾಂ. ಹ್ಞೂ
ಸರ್ ನೀವು ದೊಡ್ಡ ಕೆಲಸ ಮಾಡಿದ್ದೀರಾ, ನನ್ನ ತಂದೆಗೆ ಬಾಡಿ ಲಾಲ್ಬಾಗ್ ಹತ್ರ ಸರ್, ದಯವಿಟ್ಟು ಹೇಳಬೇಡಿ ಸರ್, ಇಲ್ಲಿ ನಮ್ಮ ಮಾಲೀಕ್ನವ್ರಿಗೆ ಗೊತ್ತಾಗಿದ್ರೆ ಕೆಲಸದಿಂದ ತೆಗ್ದ್ಬಿಡ್ತಾರೆ.
ಹ್ಞೂ ಹ್ಞೂ ಅಂತ ನೀವು ಹೇಳಿದ್ರಿ.
ನಾನು ಹೇಳ್ದೆ, ಗೊತ್ತಾಗಿದ್ರೆ ತೆಗೆದ್ಬಿಡ್ತಾರಲ್ಲ, ಇಂಥ ಮಾಡಿದ್ದಾರೆ ಅಂದರೆ.
ಹಾಂ. ಹ್ಞೂ
ಆಗ ಏನು ಬಾಡಿ ಮುಟ್ಬಿಟ್ರೆ ಏನೋ ದೊಡ್ಡ ಮರ್ಡರ್ ಮಾಡ್ದಂಗೆ ಜನಗಳಿಗೆ.
ಓಕೆ. ಹಾಂ ಹಾಂ ಹಾಂ.
ಹಾಂ, ನನ್ನಲ್ಲಿ ಎಲ್ಲೂ ದಯ ಬಂದ್ಬಿಟ್ಟಿದ್ದೆವು, ಆ ಥರ ಭಯ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನನ್ನ ಗಾಡಿಗೆ ಮುಟ್ಟೋಕ್ಕೆ ಬರ್ತಾಯಿಲ್ಲ ಸರ್, ನನ್ನ ಗಾಡಿ ಹಿಂಗಿದ್ರು ಅಲ್ಲಿಂದ ಹೋಗ್ತಾಯಿದ್ರು ಜನಗಳು.
ಹ್ಞೂ
ಆಗ ಏನು ಮಾಡಿದೆ ನಾನು, ನೀವು ಟೆನ್ಷನ್ ತಗೋಬೇಡಿ, ಅವ್ರ ಕೆಲಸದಿಂದ ತೆಗೆದ್ರೆ ನನ್ನ ಇದರಲ್ಲಿ ನಾನು ಮಡಗ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆಗಲೇ ನಮ್ಮ ಸೌಕಾರ ಬಂದರು.
ಹ್ಞೂ
ಸೌಕಾರ ಬಂದ ವಿಷಯ ಕೇಳಿದ್ರು, ನಿಮ್ಮ ಆಫೀಸಲ್ಲಿ ದೇವ್ರಂತ ಮನುಷ್ಯ ಇದ್ದಾನೆ ಅಂದರು. ನಾನು ಗಾಬರಿಯಾಗಿ ನಿಂತಿದ್ದೀನಿ, ಎಲ್ಲೋ ಕೆಲಸದಿಂದ ತೆಗೆದ್ಬಿಡ್ತಾರೆ.
ಹ್ಞೂ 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 ಓಕೆ.
ಆದರೂ ಒಂದು ಹಿಮ್ಮತ್ ಏನಂದರೆ ಇವರು ಕೆಲಸಕ್ಕೆ ಸೇರಿಸ್ಕೋತಾರ ಅಂತ.
ಹಾಂ ಹಾಂ.
ಆದರೂ ಏ ಅಯ್ಯೋ ಆಯಾ ಅಂದರು, ಸಬ್ ಕಪಡೆ ಚೇಂಜ್ ಕರ್, ನಾನು 100% ರಿಸೈನ್ ಮಾಡಿ ಹೋಗಬೇಕು, ಇವರು ಬಂದು ಇವರು ಊಟದಲ್ಲಿ ಮಣ್ಣಾಕ್ಬಿಟ್ರು ಅಂತ ಯೋಚನೆ ಮಾಡಿ ಹೋಗಿದೆ.
ಹ್ಞೂ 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 ರೀಸನ್ ಮಾಡಿ ಹೋಗಬೇಕು, ಹ್ಞೂ ಕೆಲಸ ತೆಗೆಸ್ತಾ ಇದ್ದಾರೆ ಅಂತ. ಹ್ಞೂ
ಬಂದ ಮೇಲೆ ನೋಡಪ್ಪ, ಇವತ್ತಿಂದ ನೀನು ಕೂಲಿ ಮಾಡೋಕ್ಕೆ ಹೋಗಬೇಡ, ನೀನು ಮ್ಯಾನೇಜರ್.
ಹ್ಞೂ ಹ್ಞೂ
ಸರ್ ನನಗೆ ಬರೆಯೋಕ್ಕೆ ಬರೋಲ್ಲ, 3ನೇ ಕ್ಲಾಸ್ ಓದಿರೋದು. ಆವಾಗ ಹೇಳಿದ್ರು, ಖಾಲಿ ಬಾಟ್ಲಿಗೆ ಎಮ್ ಅಂತ ಬರಿ, ಫುಲ್ ಬಾಟ್ಲಿಗೆ ಎಫ್ ಅಂತ ಬರಿ, ಎಫ್ ಎಲ್ ಎಷ್ಟು ಒಯ್ತದೆ ಅಷ್ಟು ಲೆಕ್ಕ ಬರಿ, ಎಮ್ ಎಷ್ಟು ಬರುತ್ತೆ ಅಷ್ಟು ಲೆಕ್ಕ ಬರಿ, ಅದೇ ಸಾಕು, ಇಷ್ಟೇ ಸಾಕು ಅಂತ ಬರ್ದು ತೋರಿಸ್ರು ಎಮ್ ಎಫ್ ಅಂತ.
ಹ್ಞೂ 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 ಹಾಂ ಹಾಂ.
ನಾನು ಓಕೆ ಅಂತ ಕೆಲಸ ಮಾಡ್ಕೊಂಡು ಹೋದ್ರೆ, ಆಗ ಲ್ಯಾಂಡ್ಲೈನ್ ನಮ್ಮ ಮನೆಯಲ್ಲಿ ಫೋನ್ ಇತ್ತು.
ಹ್ಞೂ ಹ್ಞೂ
ಫೋನ್ ಮಾಡಿದ್ರೆ ನನ್ನ ತಾಯಿ ನನ್ನ ತಂದೆ ಭಾಳ ಅಳ್ತಾಯಿದ್ರು.
ಹ್ಞೂ
ಅಯ್ಯೋ ನನಗೆ ಇರೋಕ್ಕಾಗಿಲ್ಲ, ನಾನು ಮೈಸೂರು ಬಂದು ಇರವ, ನಾನು ಮೈಸೂರಲ್ಲಿ ಹುಟ್ಟಿ ನಾನು ಈ ಕೆಲಸ ಮೈಸೂರಲ್ಲೇ ಮಾಡಬೇಕು ಅಂತ ಒಂದು ಇದು ಬಂದರು.
ಓಕೆ ಓಕೆ ಓಕೆ. ಹಾಂ.
ಮನೆಗೆ ಬಂದ ತಕ್ಷಣ ಸ್ವಲ್ಪ ಬೈದರು ಹೊಡೆದ್ರು.
ಹ್ಞೂ
ನಾನು ಅಪ್ಪನಿಗೆ ಒಂದು ಸವಾಲು ಮಾಡಿದೆ, ನನ್ನ ತಂದೆಗಳಿಗೆ ಸವಾಲು ಮಾಡಬಾರ್ದು ಆ ಟೈಮಲ್ಲಿ, ಯಾಕಂದರೆ ಅವರೇ ನಮಗೆ ಪಾಠ ಕಲಿಸಿರೋದು.
ಹ್ಞೂ ಹ್ಞೂ ಓಕೆ.
ನಾನು ಹೇಳಬೇಕು ಅವ್ರಿಗೆ, ಅಪ್ಪ ನೀನು ಬೆಳಗ್ಗೆ ನಮಾಜಿಗೆ ಎತ್ತಿದ್ರೆ ನೀನು ಖಜೂರ ಕೊಡಿಸ್ತೀವಿ ಅಂತ ಹೇಳಿದರು, ದುಡ್ಡು ಕೊಡ್ತೀವಿ ಅಂತ ಹೇಳಿದರು, ಆಮೇಲೆ ದುಡ್ಡು ಕೊಡೋದು ಸ್ಟಾಪ್ ಮಾಡ್ರು, ನನ್ನ ಭರೋಸೆ ಎಲ್ಲ ಕೊಡ್ತಾನೆ ಅಂತ ಮೈಂಡ್ ಇದು ಮಾಡ್ರು.
ಹ್ಞೂ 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 ಹ್ಞೂ
ನೀವು ಈಗ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಕ್ಷರಗಳು ಎಲ್ಲ ನೀವು ಹೇಳಿ ನೀವೇ ಹೇಳಿದ್ದೀರಾ, ಈ ಥರ ಆದರೆ ನಾನು ಮಾಡಿರೋದು ತಪ್ಪಾ ಅಂತ.
ಹ್ಞೂ
ಇಲ್ಲಪ್ಪ, ನೀನು ಒಳ್ಳೆ ಕೆಲಸ ಮಾಡಿದ್ದೀಯ, ಬಟ್ ಏನಂದರೆ ನಿನ್ನ ವಯಸ್ಸಿಗೆ ದಯ ಭಯ ಇದು ಅದು ಇರ್ತದಲ್ಲ, ಅದಕ್ಕೆ ನಾನು ಭೂತಗಳು ಅಂತ ಎದುರ್ಕನಿರೋದು.
ಹ್ಞೂ ಹ್ಞೂ ದೆವ್ವ ಭೂತಗಳು. ಹಾಂ.
ಅಂದರೆ ನಾನೇ ಒಂದು ದಯ ಇರಪ್ಪ, ನೀನು ಟೆನ್ಷನ್ ತಗೋಬೇಡ ಅಂತ ಹೇಳಿ ಆವಾಗ ಅಂಬಾಸಿಡರ್ ತಗೊಂಡು ನಾನು ಸಿಟಿ ರೌಂಡ್ ಹೊಡಿಯೋದು, ಎಲ್ಲೋ ಬಿದ್ದಿರ್ತಾರೆ ಯಾರು ಇದು ಅದು ಅಂತ ಯೋಚನೆ ಮಾಡಿ ಅವ್ರಿಗೆ ಕೆಲಸ ಮಾಡೋಕೆ ಶುರು ಮಾಡಿದೆ.
ಹ್ಞೂ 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 ಓಕೆ. ಅಂದರೆ ಅವನ್ನ ಸಂಸ್ಕಾರ ಮಾಡೋಕೆ ಶುರು ಮಾಡಿದೆ, ಮಶಾಣಕ್ಕೆ ತೊಗೊಂಡು ಹೋಗ್ತಿದ್ರಿ.
ಸಂಸ್ಕಾರ ಶುರು, ಮಸಾಣಕ್ಕೆ, ಕಬ್ರಸ್ತಾನ್ಗೆ.
ಹಾಂ.
ಸರ್ ಒಂದು ಮಾತು ನನ್ನ ಹತ್ರ ಏನಿದೆ ಅಂದರೆ, ಜಾತಿ ಪಾತಿ ಸೆಕೆಂಡ್ ಪಾರ್ಟಿಗೆ, ನನ್ನ ಹತ್ರ ಇಲ್ಲ.
ಹ್ಞೂ ಹ್ಞೂ
ಈಗ ಒಂದು ಮುಸ್ಲಿಮ್ಸ್ಗೆ ಏಟ್ ಬೀಳಲಿ, ಒಂದು ಹಿಂದೂ ಬೈಗೆ ಏಟ್ ಬೀಳಲಿ, ಒಂದು ಕ್ರಿಶ್ಚಿಯನ್ ಬೈಗೆ ಏಟ್ ಬೀಳಲಿ, ಒಂದು ಪ್ರಾಣಿಗೆ ಏಟ್ ಬೀಳಲಿ, ಯಾರ ಹತ್ರನೂ ರಕ್ತನೇ ಬರೋದು, ಹಾಲು ಬರಲ್ಲ.
ಹೌದು, ಹಾಂ, ಕರೆಕ್ಟ್.
ಯಾರಿಗೆ ಹಾಲು ಬಂದಿದ್ರೆ ಇವನು ಬೇರೆ ಅವನು ಅಂತ. ಅವನೇ ಹುಟ್ಟಿಸುವಾಗ ಯೋಚನೆ ಮಾಡಿಲ್ಲ. ಹುಟ್ಟೋ ಮುಂಚೆ ಯಾವ ಜಾತಿ ಅಂತ ಗೊತ್ತಿರಲ್ಲ, ಕೈಲೇ ಬಂದರೆ ಯಾವ ಜಾತಿ ಅಂತ ಗೊತ್ತಿರಲ್ಲ, ಸೂಟು ಬೂಟು ಹಾಕಿದ್ರೆ ಈ ಜಾತಿ ಆ ಜಾತಿ ಅಂತ ಗೊತ್ತಾಗುತ್ತಾ?
ಇಲ್ಲ.
ಈ ವಾಚ್ ಯಾರು ಬೇಕಾ ಅದು ಆಗ್ಬೋದು, ಆ ಥರ ಜಾತಿ ಇದು ಅದು ಅಂದರೆ ನೀರು ಚೇಂಜ್ ಆಗಬೇಕಾಯಿತು,
ಹಾಕ್ಬೋದು. ಅನ್ನ
ಈ ಮರಗಳು ಚೇಂಜ್ ಆಗಬೇಕಾಯಿತು. ತಿನ್ನೋ ಫುಡ್ ಇದೆಯಲ್ಲ, ಇದು ಹಿಂದೂನೇ ತಿನ್ನಬೇಕು, ಇದು ಮುಸ್ಲಿಮ್ಸೇ ತಿನ್ನಬೇಕು ಅಂತ ಇರಬೇಕು.
ರಕ್ತದಲ್ಲೂ ಕೂಡ ಅಷ್ಟೇ, ಹಿಂದೂ ಮುಸ್ಲಿಮ್ಸ್ ಅಂತ ಹೇಳ್ಬಿಟ್ರೆ ಇದು ಹಿಂದೂದೇ ರಕ್ತ, ಇದು ಮುಸ್ಲಿಮ್ಸ್ ರಕ್ತ, ನೀವು ಇದನ್ನ ಹಾಕ್ಸ್ಕೊಳ್ಳಿ ಅಂತ ಹಾಕ್ಸ್ಕೋಬೇಕಾದ್ರೆ ಯಾರು ಕೇಳಲ್ಲ. ಆ ಬ್ಲಡ್ನ ಬ್ಲಡ್ ಡೊನೇಟ್ ಮಾಡಬೇಕು ಇಷ್ಟೇ. ಅದು ಯಾರು ಬಂದು ಬ್ಲಡ್ ಕೊಟ್ಟರು, ಅಲ್ಲಿ ಯಾವ ಕ್ಯಾಸ್ಟು, ಸಬ್ ಕ್ಯಾಸ್ಟ್ ಯಾವುದು, ಅದು ಯಾರು ಬರೆಯಲ್ಲ. ಅದು ಬರ್ದ್ಬಿಟ್ರೆ ಎಷ್ಟೋ ಜನಕ್ಕೆ ರಕ್ತನ ಸಿಗಲ್ಲ,
ರಕ್ತನೇ ಸಿಕ್ಕಲ್ಲ. ಅದಕ್ಕೆ ನಾನು ನನಗೆ ವಯಸ್ಸು ಕಡಿಮೆ ಇರಬೇಕು, 5000 ವರ್ಷದ ಏನಿದೆ ಅನ್ನೋದು ನನ್ನ ಮೈಂಡಲ್ಲಿ ಇದೆ. ಯಾಕಂದರೆ ಅಷ್ಟು ಹತ್ರದಿಂದ ನಾನು ನೋಡಿರೋದು ಜನಗಳು.
ಅಂದರೆ ಸಮಾಜ 5000 ವರ್ಷದ ಇದು ಎಲ್ಲ ಅನುಭವ ನೀವು ತಿಳ್ಕೊಂಬಿಟ್ಟಿದ್ರ?
ತಿಳ್ಕೊಬಿಟ್ಟಿದ್ದೀವಿ.
ಹೇಗೆ
ಸರ್? ಈಗ ನೋಡಿ, ನಿಮಗೆ ರಕ್ತದ ಮಾತು ಹೇಳ್ದೆ, ಒಂದು ಹೆಣ್ಣು ಒಂದು ಗಂಡೆ ಹುಟ್ಟಿಸಿರೋದು ದೇವರು, ಮೂರನೇದು ನಾವು ಹುಟ್ಟಿಸ್ಕೊಂಡಿರೋದು. ಚಕ್ಕ ಅಂತ ಬರುತ್ತೆ, ಅದು ಏನಂದರೆ ಅದು ದೇವ್ರ ಕಡೆಯಿಂದ ಏನೋ ಹೆಚ್ಚು ಕಡಿಮೆ ಆಗಿ ಅದು ಆಗಿದೆ. ಆದರೆ ಅವನು ಎಲ್ಲದರಲ್ಲಿ ಒಂದು ಹೆಣ್ಣು ಒಂದು ಗಂಡೆ ಅಂತ ಇರೋದು, ಅದು ಮೂರನೇದು ಲೆಕ್ಕಕ್ಕೆ ಇಲ್ಲ. ಈ ಕಾಲದಲ್ಲಿ ಹೆಂಗಾಗ್ತಾ ಇದೆ ಅಂದರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಇದೇ ಭಾಷೆ ನಡೀತಾ ಇರೋದು, ಇದೇ ಮಾತು ನಡೀತಾ ಇರೋದು. ನಾನು ನಮ್ಮ ಅಜ್ಜಿ ಮನೆ ರಾಮಾನಿಯ ಮೊಹಲ್ಲ ಅಗ್ರಾರು, JSS hospital, ಎಲ್ಲರೂ ನನಗೆ ಅವ್ರ ಮನೆಯಲ್ಲಿ ಕುರ್ಚಿ ಊಟ ಕೊಡ್ತಾಯಿದ್ರು. ನಾನು ಅವ್ರ ಮನೆಯಲ್ಲಿ ಹೋಗ್ತಾ ಇದ್ದೆ. ಚಿಕ್ಕ ವಯಸ್ಸಿಂದ ನನ್ನ ಲಿಂಕ್ ಹಿಂದೂಗಳು.
ಹಿಂದೂಗಳು.
ನಾನು NR Mohalla ಇದ್ದಿದ್ದೆಲ್ಲ ಪಾರ್ಕ್, ಅಲ್ಲಿ ದೇವಸ್ಥಾನ ಇದೆ, ಮಾರುತಿ ಪವರ್ ರಾವ್ ಇದ್ದಾರಲ್ಲ, ಅವ್ರ ಮನೆ ಹತ್ರ ನನ್ನ ದೇವಸ್ಥಾನ ಅಲ್ಲಿ ಆರಾಮಾಗಿ ಮನಿಗ್ತಾ ಇದ್ದೆ. ಯಾಕೆ ನನ್ಗೆ ಕಳಿಸಿಲ್ಲ ಇವನು ಮುಸ್ಲಿಮ್ಸ್ ಅಂತ? ಯಾಕೆ ಮನಿಕೊಳ್ಳೋಕೆ ಜಾಗ ಕೊಡ್ತಾಯಿದ್ರು? ಹಾಂ, ಅಲ್ಲಿ ನಾನು ಚೆನ್ನಾಗಿ
ದೇವ್ರಿಗಿಲ್ದಿರ ಜಾತಿ ನಿನಗೆ.
ನಮ್ಮ ಚರ್ಚಲ್ಲಿ ನಾನು ಇದು ಕೊಡ್ತಾ ಇದ್ದೆ. ನನ್ನ ಮಸೀದಿಯಲ್ಲಿ ನನ್ನ ಕಣ್ಗೆ ಏನಂದ್ರೆ ಸರ್, ಯಾರು ಬಡವರು ಇದ್ದರೆ ಅವರು ಭಿಕ್ಷೆ ಮಾಡ್ತಾಯಿದ್ರೆ 5 ಪೈಸಾ 10 ಪೈಸಾ ದೊಡ್ಡ ಅದು, ಅದೇ ಭಿಕ್ಷೆ ಸಿಗ್ತಾ ಇದ್ದಿದ್ದು. ಆ ಟೈಮಲ್ಲಿ ಈ ಥರ ಕಂಬಳಿ ಇದೆ ನೋಡಿ, ಈ ಥರ ಕಂಬಳಿ ಹಾಕೊಂಡು ನಾನು ಕುತ್ಕೊಬಿಡ್ತಾ ಇದ್ದೆ.
ಓಕೆ.
ನಾನು ಕುತ್ಕೊಬಿಟ್ಟು ನನಗೆ ಎಷ್ಟು ಬರುತ್ತೋ ಅದು ಅವ್ರಿಗೆ ಕೊಡವ ಅಂತ ನನ್ನ ಮಾಮನ್ಗೆ ಗೊತ್ತಾಯಿತು. ಇವನು ನಮ್ಮ ಕುಟುಂಬದಲ್ಲಿ ಹುಟ್ಟಿರೋದು ಮರ್ಯಾದೆ ಹಾಳು ಮಾಡೋಕ್ಕೆ, ಇವನಿಗೆ ಚೆನ್ನಾಗಿ ಕೊಡಬೇಕು ಅಂತ ಚರ್ಮದ ಬೆಲ್ಟಲ್ಲಿ ನನಗೆ ಹೊಡೆದಿರೋದು.
ರಕ್ತ ರಕ್ತ ಬರಿಬೇಕು ನನಗೆ, ಆ ಥರ ಹೊಡೆದ್ರು.
ಅಂದ್ರೆ ನೀವು ಭಿಕ್ಷೆ ಬೇಡಿ ಆದ್ರೂ ಬೇರೆಯವ್ರು ಕೊಡ್ತಾ ಇದ್ರಿ ನೀವು. ಆ ಮನಸ್ಥಿತಿ ಮೊದಲಿಂದ ಬಂದ್ಬಿಡ್ತು ನಿಮ್ಗೆ.
ಬಂದು ಮೊದಲಿಂದ. ಅಲ್ಲಿಂದ ಅಮ್ಮ ಭಿಕ್ಷೆ ಅವ್ರು ಎಲ್ಲ ಬಂದಿಯಪ್ಪ, ಹೊಡಿಬೇಡಪ್ಪ ಇವ್ರಿಗೆ, ಇವನ ಹತ್ರ ದುಡ್ಡಿದ್ದಿದ್ರೆ ಇನ್ನೇನು ಹೊಡಿ, ಇವನ ಹತ್ರ ದುಡ್ಡಿಲ್ಲ ಅಂದ್ರು. ನಾನು ಜೇಬ್ ಚೆಕ್ ಮಾಡೋದು, ಏನೂ ಇಲ್ಲ. ಯಾಕೋ ಹಿಂಗೆ ಮಾಡ್ದೆ? ಏ, ಅವ್ನಿಗೆ 5 ಪೈಸಾ ಸಿಕ್ಕೋದ್ರಲ್ಲಿ ನನಗೆ 5 ಪೈಸಾ, ಅವ್ರಿಗೆ 5 ಪೈಸಾ ಅಂದರೆ 10 ಪೈಸಾ ಆಯಿತು. ಅವ್ರು ಆರಾಮಾಗಿ ಕೊಟ್ಟರೆ ಅವ್ರು ಆರಾಮಾಗಿ ಒಯ್ತಾರೆ ಅಂತ. ಆವಾಗ ನನ್ನ ಮಾಮ ಕೈ ಮುಗ್ದು ನನಗೆ, ಇಲ್ಲಪ್ಪ ನಿನಗೆ ಹೊಡಿಯಲ್ಲ, ಕ್ಷಮಿಸ್ಬಿಡು ನನಗೆ, ನಿನ್ನ ಕೈ ತಗೊಂಡು ನನ್ನ ತಲೆ ಮೇಲೆ ಆಶೀರ್ವಾದ ಮಾಡು ಅಂತ ಬಿಟ್ಬಿಟ್ರು.
ಬಿಟ್ಬಿಟ್ರು.
ಆವಾಗ ನಮ್ಮ ತಂದೆ ಫ್ರೆಂಡ್ಸ್ ಎಲ್ಲ ಯಾರು ಗಾಡಿ ಓಡಿಸ್ತಾ ಇದಾರೆ, ನಾನು ಹಿಂದೆ ಬಸ್ ಡ್ರೈವರ್ ಹತ್ರ ಹಿಂಗೆ ಓಡೋದು, ಆ ಥರ ನಂದು ಇದು ಫೀಲಿಂಗ್. ಆಗ ನಮ್ಮ ತಂದೆಗೆ ಹೇಳ್ತಾ ಇದ್ರು, ಇವನು ದೊಡ್ಡ ಕಳ್ಳ ಆಗುತ್ತೆ, ರೌಡಿ ಆಗುತ್ತೆ ಇವನು.
ಓಕೆ, ಜನ ಹೇಳ್ತಾ ಇದ್ರು ನಿಮ್ಮ ತಂದೆ?
ಜನ ತಂದೆ ನಮ್ಮ ಎಲ್ಲ ಹೇಳ್ತಾ ಇದ್ರು. ಆದರೆ ಸರ್, ನಾವು ಮಾಡ್ತಾ ಇರೋದು ಕೆಲಸ ದೊಡ್ಡ ಕೆಲಸ ಅಲ್ಲ. ನಿಮಗೆ ದೊಡ್ಡ ಕಾಣ್ತಾ ಇರೋದು ಅದು ಎಲ್ಲ ಇರಬೇಕು. ನನ್ನ ತಂದೆ ತಾಯಿ ಕೊಟ್ಟಿರೋ ಎಕ್ಸಾಮನ್ನ ನನ್ನ ರಿಸಲ್ಟು.
ಕರೆಕ್ಟ್.
ನನ್ನ ರಿಸಲ್ಟ್ ನೋಡ್ಬೇಕಂದ್ರೆ ನನ್ನ ಹೊಟ್ಟೆದಲ್ಲಿ ಮಕ್ಕಳು ಹುಟ್ಟಿದಾರಲ್ಲ, ಅವ್ರು ಕೊಟ್ಟರೆ ನನ್ನ ರಿಸಲ್ಟ್.
ಕರೆಕ್ಟ್. ಓಕೆ, ನಿಮ್ಮ ತಂದೆ ತಾಯಿ ನಿಮಗೆ ಕಲಿಸ್ಕೊಟ್ರು. ಮಹಮ್ಮದ್ ಪೈಗಂಬರ್ ಅವರು ಬರೆದಂಥ ಆ ಒಂದು ಅಕ್ಷರ ನಿಮ್ಮನ್ನು ಬದಲಾಯಿಸ್ತು.
ಬದಲಾಯಿಸ್ತು. ನನಗೂ ಆಸೆ ಇದೆ, ನಾನು ಒಬ್ಬ ಮನುಷ್ಯ, ನನಗೆ ಆಸೆ ಇದೆ ಒಳ್ಳೆ ವಾಚ್ ಕಟ್ಟಬೇಕು, ಒಳ್ಳೆ ಸೂಟ್ ಆಗಬೇಕು, ಒಳ್ಳೆ ಗಾಡಿಯಲ್ಲಿ ಇರಬೇಕು, ಒಳ್ಳೆ ಏನೋ ಯಾವುದು ಫೋನ್ ಬಂದಿದೆಲ್ಲ ಐಫೋನ್ ಅದೆಲ್ಲ ಮಡಿಕೊಂಡು ನಾನು ಶೋಕಿ ಮಾಡಬೇಕು.
ಇಸುದು ಐಫೋನು,
ಬಟ್ ಏನಂದರೆ ಸರ್, ಏನಿದ್ರು ಈಗ ನಾನು ಬಟ್ಟೆ ಹಾಕಿದ್ದೀನಿ, ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ಜೀವ ಹೋಗಿದ್ರೆ ನೀವೇ ನಮ್ಮ ಹತ್ರ ಕೂತ್ಕೊಳ್ಳಲ್ಲ, ಈ ಬಟ್ಟೆನೂ ತೆಗೆದ್ಬಿಡ್ತೀರಾ, ಈ ಫೋನು ಯಾರು, ಈ ಚೇರ್ ಓನರ್ ಯಾರು, ಬೇರೆಯವ್ರು ಆಗ್ಬಿಡ್ತದೆ. ಅದಕ್ಕೆ ಏನಂದರೆ ನಾವು ಈ ಬಾಡಿಗೆ ಮನೆಗೆ ಬಂದಿರೋದು, ಇದು ಸ್ವಂತ
ಈಗ ನೀವು ಇದುವರೆಗೆ ಎಷ್ಟು ಶವ ಸಂಸ್ಕಾರಗಳನ್ನು
ಸರ್? 16,000 ಮೇಲೆ ಮಾಡಿದ್ದೀವಿ.
ಎಷ್ಟು?
16,000 ಮೇಲೆ ಮಾಡಿದ್ದೀವಿ.
16,000 ಶವ ಸಂಸ್ಕಾರ ಮಾಡಿರುವಂತಹ ಮಹಮ್ಮದ್ ಅಹಮದ್ ಅವರು, ಡಾಕ್ಟರ್ ಅಹಮದ್ ಅವರು. 14,000 ಇಷ್ಟೊಂದು ದೊಡ್ಡ ಎಲ್ಲಿ ಎಲ್ಲೆಲ್ಲಿ ಮಾಡಿದ್ರಿ
ಸರ್? ಈಗ ಸ್ವಲ್ಪ ಮೈಸೂರಲ್ಲಿ ಅಂತ, ಆಗ ಎಲ್ಲ ರೌಂಡಿಂಗ್ಸ್, ಶ್ರೀರಂಗಪಟ್ಟಣ ಆಗಲಿ, ಮಂಡ್ಯ ಆಗಲಿ, ಚಾಮರಾಜನಗರ ಆಗಲಿ, ಟಿ ನರಸೀಪುರ ಆಗಲಿ, ಬನ್ನೂರು ಆಗಲಿ, ಅಲ್ಲೆಲ್ಲ ಮಾಡ್ತಾಯಿದ್ರು. ಯಾಕಂದರೆ ಹೆಣ ಎತ್ತಕ್ಕೆ ಯಾರೂ ಬರ್ತಾ ಇರಲಿಲ್ಲ, ಭಯ ಇತ್ತು. ಈಗ ಹೆಂಗಾಗಿದೆ ಅಂದರೆ ಅಲ್ಲಿ ಅಲ್ಲಿ ಮಾರ್ಚರಿ ಎಲ್ಲ ಇದೆ, ಅಲ್ಲಿಂದ ಅಲ್ಲಿ ಐಡೆಂಟಿಫೈ ಆಗಿ ಎಲ್ಲ ಮಾಡಿಬಿಡ್ತಾ ಇದ್ದಾರೆ.
ಓಕೆ
ಸರ್, ನನ್ನ ಗಾಡಿಯಲ್ಲಿ ಅಂಬಾಸಿಡ್ರಲ್ಲಿ 6-6 ಬಾಡಿ ಒಂದೊಂದು ಸತಿಗೆ ಶವಸಂಸ್ಕಾರ ಮಾಡಿದ್ದೀವಿ.
ಹೌದಾ?
ಡಿಕ್ಕಿಗೆ 2 ಬಾಡಿ, ಸೀಟ್ ಮೇಲೆ 2 ಬಾಡಿ, ಮಧ್ಯದಲ್ಲಿ ಒಂದು ಬಾಡಿ, ನನ್ನ ಪಕ್ಕದಲ್ಲಿ ಸೀಟ್ ಬರುತ್ತಲ್ಲ ಅದರಲ್ಲೂ ಒಂದು ಬಾಡಿ.
ನಿಮ್ಮ ವ್ಯಾನೆಲ್ಲ 6 ಬಾಡಿಗಳನ್ನ ಇಟ್ಕೊಂಡು ಡ್ರೈವ್ ಮಾಡಿಕೊಂಡು ನೀವೇ ಸ್ಮಶಾನಕ್ಕೆ ಹೋಗ್ತಾ ಇದ್ರಿ.
6-6 ಬಾಡಿ ಡ್ರೈವ್ ಮಾಡಿಕೊಂಡು ಸ್ಮಶಾನಕ್ಕೆ ಹೋಗ್ತಾ ಇದ್ದೆ.
ಅಲ್ಲಿ ಹಿಂದೂದು ಮುಸ್ಲಿಮ್ಸ್ ಅವ್ರದ್ದು ಬಾಡಿ ಅಂತ ಡಿಫ್ರೆನ್ಶಿಯೇಟ್ ಬಂದಾಗ
ಸರ್, ಏನಾರ ಒಂದು ಐಡೆಂಟಿಫೈ, ಏನಾರ ಹೆಸರು ಬರೋದು, ಕೆಲವು ಇದಿದೆ.
ಅವನಿಗೆ
ಮುಸ್ಲಿಮ್ಸಲ್ಲಿ ಫುಲ್ ಗೆಡ್ಡ ಇರ್ತದೆ, ಮುಂಜಿ ಮಾಡಿ ಇರ್ತಾರೆ, ಅದು ಒಂದು ಐಡೆಂಟಿಫೈ.
ಸ್ವಲ್ಪ ಗಡ್ಡ ಏನಾದ್ರು ಬೇರೆ ಥರ ಇರುತ್ತೆ. ಹ್ಞೂ
ಅದು ನೋಡಿ ಸರ್, ಅದು ಹಿಂದೂ ಮುಸ್ಲಿಂ ಸೆಕೆಂಡ್ರಿ, ಬಟ್ ಶವ ದೇವರು ಅಂತಾರೆ ಜನ ಬಾಯಿಯಿಂದ.
ಹ್ಞೂ
ಆ ದೇವ್ರಿಗೆ ಏನು ಮಾಡಬೇಕು ಅದು ಮಾಡೋಕ್ಕೆ ಬರಲ್ಲ.
ಇದು wrightnews, ಇದು wrightnews.